ಬಜಿ ಬಜಿ ಹೆಂಗಾಗಿತ್ತಪ್ಪ ಯಪ್ಪ? ನಿನ್ನೆ ಚಂದಾಗ ಕುಂತು ಉಣ್ಣೋದು ಬಿಟ್ಟು ನೋಡ್ರಿ, ಸೇಮ್ ಡಿಟ್ಟು. ಹ್ಮ್ ಹಾಯ್ ಫ್ರೆಂಡ್ಸ್, ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಈ ಸದ್ ನಾನು ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಸಂಜೆ ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಬೆಳಗ್ಗೆಲಿಂತ ನಾನು ವಿಡಿಯೋನ ಚಾಲು ಮಾಡಿದ್ದಿಲ್ಲ. ಸದ್ದ ಸ್ವಲ್ಪ ಪಲಾವ್ ಮಾಡಿದ್ರತ್ತಂತೇಳಿ ಅನ್ಕೊಂಡಿನಿ. ಇವತ್ತ ಹೊರಗಡೆ ಹೋಗಾಕ ಮನ್ಸ ಇಲ್ರಿ ನನಗೆ ಸಂಜೆ ಟೈಮ್ದಾಗ. ಕಸ ಹುಡ್ಗಿನ್ರಿ, ತಲೆ ಬಚ್ಕೊಂಡಿನಿ, ಮಕ್ಕ ಅದೆಲ್ಲ ತಕೊಂಡಿನಿ, ಇಬ್ಬರೇ ಮಕ್ಳಿಗೆ ಹೊಟ್ಟಿಗೆ ಹಾಕೀನಿ. ಶ್ರೀ ಚಿಂಟು ನೋಡಾಕತ್ತಾನ, ಆ ಚಿಂಟುಕ ಅವಾಜ್ ಇಟ್ಟಿಲ್ಲ, ಏನಾರ ಗದ್ಲಿಮಿ ಮಾಡ್ತಾನಂತೇಳಿ ಅನ್ಕೊಂಡೇನ್ರಿ. ಏನ್ ಮಾಡ್ತಾನ ಗೊತ್ತಿಲ್ಲ. ಇವತ್ತು ಅನ್ನನ ಸಸಟಿ ಅನ್ನ ಮಾಡ್ಬೇಕಂತ ಮಾಡೀನ್ರಿ. ಅಂದ್ರ ಯಾವ ತರ ಸಸಟಿ ಅನ್ನ ಅಂದ್ರ, ಊರ್ ಕಡೆ ನಮಗ ಸಾಲ್ಯಾಗ ಅನ್ನ ಕೊಡ್ತಿದ್ರು ನೋಡ್ರಿ, ಶನಿವಾರಕ್ಕೊಮ್ಮೆ ಹಾಪಡೆ ಇದ್ದಿನ ಹ್ಮ್ ಒಗ್ಗರಣೆ ಅನ್ನ, ಚಿತ್ರಾನ್ನದ ಗತೆ ಆ ತರ ಮಾಡ್ಬೇಕಂತ ಅನ್ಕೊಂಡಿನಿ. ಪಲಾವ್ ಗತಿ ಅಲ್ಲ, ಚಿತ್ರಾನ್ನದ ಗತೆ. ಆ ಅಂದ್ರ ಪಲಾವ್ ಮನಿ ಸಲ ಸಸಟಿ ಅನ್ನೋದು ಮಾಡಿದ್ ನೋಡ್ರಿ, ಅದನ್ನ ನಮ್ಮ ಮನೆಯವರು ಭಾಳ ಇಷ್ಟಪಟ್ಟು ಉಂಡಿದ್ರ. ಅದಕ್ಕ ಇವತ್ತು ಅದನ್ನ ಮಾಡ್ಬೇಕಂತ ಮಾಡೀನಿ. ಸಸಟಿ ಅನ್ನ ಅಂದ್ರ ಪಲಾವ್ ಗತೆನೆ ಸೇಮ, ಸ್ವಲ್ಪ ಜಾಸ್ತಿ ನೀರ್ ಹಾಕಿ ಸ್ವಲ್ಪ ಮೆತ್ತಗ ಮಿಜ್ಜಿನ ಗತೆ. ಓಮ ಹಾ ಬಂದೆ, ಹಂಗೆ ಮಾಡ್ಬೇಕಂತೇಳಿ ಅನ್ಕೊಂಡಿನಿ. ಚೌಕಿ ಕೊಡ್ತೀನಿ ಬಾಯಲ್ಲಿ, ಹಂಗೆ ಮಾಡ್ಬೇಕಂತೇಳಿ ರೆಡಿ ಮಾಡಾಕತ್ತೀನಿ ರೀ. ಅದಕ್ಕೆ ಏನೇನು ಹಚ್ಕೊಂಡಿನಪ್ಪ ಅಂತಂದ್ರೆ, ಇಲ್ಲಿ ಪಾಲಕ್ ತೊಳ್ಕೊಂಡು ಇಟ್ಕೊಂಡಿನಿ ರೀ. ಮತ್ತು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಗಜ್ಜರಿ, ಒಂದು ಮೂರು ಬೀನ್ಸ್ ಹೆಚ್ಕೊಂಡಿನಿ. ಅಳಕಾಗ ಅಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ನೀರು ಇಟ್ಟಂದ್ರೆ ಮೆತ್ತಗಾಗುತ್ತಾ. ಏ ಏನ್ ಮಾಡ್ತಿ? ಇಲ್ಲ ಒಳಗೋ ಬಾ, ಬಾತ್ರೂಮ್ನಾಗ ಹೋಗ. ಶ್ರೀ ನೀ ನಾಟಕ ಮಾಡಿದ್ರೆ ನನ್ನ ಕೈಲೇ ಗಸ್ ತಿಂತಿ. ಇಲ್ಲದನ ಸರಿ ಮ್ಯಾಲೆ ಚಿಲ್ಕ ಹಾಕ್ತೀನಿ ನೋಡ್ ನಾನು. ಬಾ ಬಾ ಹ್ಮ್, ಬಾ ಒಳಗ್ ಬಾ. ಮ್ಯಾಲೆ ಚ- ಓ ಓ ನಡಿ ನಡಿ, ಹಾ ನಡಿ ನಡಿ, ಬಾತ್ರೂಮ್ನಾಗ ನಡಿ. ಓಡ ಓಡ ಓಡ, run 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 run, ಬಾತ್ರೂಮ್ನಾಗ ಓಡ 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 ಓಡ. ಶ್ರೀ ಅದೊಂದು ನಾಟಕ ಮಾಡ್ತಾನ್ರಿ, ವರು ವರು ಅಂತೇಳಿ. ಹಂಗೆ ಇದ್ರ ಜೊತೆಗೆ ಚಾ ಇಡ್ತೀನಿ ನೋಡೋಣ. ಸಾಲೆ ಅನ್ನದ ಗತಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಇದು ನಾನು ಬರೀ ಮಾಡಾಕತ್ತಿದ್ದು ಸಾಲೆ ಅನ್ನದ ತರ ಅಲ್ರಿ. ಎಷ್ಟೋ ಜನ ಹಳ್ಳಿ ಒಳಗ್ ಪ್ರೆಗ್ನೆಂಟ್ ಇದ್ದವ್ರು ಬೊಗ್ಸು ಅನ್ನ ರೀ ಇದು.
ಬೇರೆಯವ್ರದ್ದು ಅಲ್ರಿ, ನಂದು ಅವ್ರು ಬಿಟ್ಟು ಕೇಸಿ ನಂದು. ಓಮ ಓಮ್ ಬಂದ, ನೀ ಕಡೆ ಬಾ, ಆತಿಲ್ ಬಾ. ನೀ ಇದು ಮಾಡಿದಿಲ್ಲ, ನಡಿ ಟಿವಿ ನೋಡಿ ನಡಿ. ಓಡ ಓಡ, ಚಲೋ ಚಲೋ, ಬಾಗೋ ಬಾಗೋ ಬಾಗೋ. ಹ್ಮ್ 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 ಹಂಗ ಸೈಡಿಗೆ ಚಾಟ್ ಇಟ್ಕೋತೀನಂತ. ನಾನು ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಅಕ್ಕ ಫಸ್ಟ್ ಸೃಷ್ಟಿ, ನಂಗೆ ಇನ್ನೂ ನೆನಪೈತಿ. ನಮ್ಮ ಅಕ್ಕ ಪ್ರೆಗ್ನೆಂಟ್ ಇದ್ದಾಗ ಸೊಸೈಟಿ ಅನ್ನ ತೊಂಬರಕ್ಕೆ ಹೇಳ್ತಿದ್ಲು ನಮ್ಮ ಸುಜಾತಕ್ಕ. ಅಂದ್ರೆ ಸಾಲ್ಯಾಗ ಅನ್ನ ಸಾರು ಕೊಡ್ತಾರಲ್ರಿ, ಯಾರಿಗ ಟೇಸ್ಟ್ ಮರ್ಯಾಕ ಸಾಧ್ಯ ಆಗತ್ರಿ? ನೀವು ಕೂಡ ಈಗ ನನ್ನ ವಿಡಿಯೋ ನೋಡಕತ್ತಿದ್ದ ನೆನಪಿಸ್ಕೊಂಡ್ರೆ ನಿಮ್ದು ಅಂದ್ರೆ ಸಾ ಕನ್ನಡ ಸಾಲಿ ಕಲ್ತೋರಿ, ಹಾಗೆ ಫೀಲ್ ಮಾಡಕ್ ಆಗಂಗಿಲ್ಲ. ನಮ್ಮ ಸೃಷ್ಟಿಯರಿಗೆ ಅದು ಅನುಭವನೇ ಇಲ್ಲ ರೀ ಕನ್ನಡ ಸಾಲಿದು. ಎಂಟನೇ ತಕ, ಒಂಬತ್ತನೇ ತಕ, ಹತ್ತನೇ ತಕ ಈಗ ಅವರಿಗೆ ಊಟ ಸಿಗಾಕತ್ತೆ ಸಾಲ್ಯಾಗ. ಈಗ ಒಂದನೇತಲಿಂತನೂ ಅನ್ನ ಸಾಲ್ಯಾಗ ಉಂಡಿದ್ದು ಅವರಿಗೆ ರೂಢಿನೇ ಇಲ್ಲ, ಬುತ್ತಿ ಕಟ್ ಒಯ್ದಿದ್ದು ರೂಢಿ. ನಮಗಿಲ್ರಿಪ್ಪ, ನಮಗೆ ಒಂದನೇತೆ ಬಿನ್ನೆತೆಲಿಂತನ ಚಲೋ ರೀ. ಇವಾಗ ಎಲ್ಲಿ nursery L K G U K G ಅಂತೇಳಿ ಅಂತಾರ. ನಾನು ಹೋಗ ಅವಾಗೂ ಇದ್ದು ರೀ, ಆದ್ರೆ ನಾವು ಕಲ್ತಿದ್ದು ಬಿನ್ನೆತ್ತೆ ಹಂಗೂ ನೋಡಿಗ್ರಿ, ಆಮೇಲೆ ಒಂದನೇತೆ. ಇವಾಗ ಗೌರ್ಮೆಂಟ್ ಸಾಲಿ ಒಳಗನೆ L K G U K G ಚಲೋ ಆಗ್ಯಾವ್ರಿ. ಆ ಸಾಲಿ ಒಳಗ ಕೊಡುವಂತ ಊಟನ ಯಾರಿಗ್ ತಾನೇ ಮರೆಯಕ್ ಸಾಧ್ಯ ಆಗತ್ರಿ? ಯಾರು ಮರ್ಯಾಕ ಆಗಂಗಿಲ್ರಿ. ಅನ್ನ ಸಾರು, ಚಿತ್ರಾನ್ನ ಪ್ರತಿಯೊಂದನು. ಆಕಪ್ಪಾಜಿ ಫೋನ್ ಬಂತಡ್ರಿ ಒಂದ್ ನಿಮಿಷ. ಅಮ್ಮ ಏ ಮಸ್ತಿ ನೈ ಕರ್ನೆ ಕಾ, ಓಕೆ ಶ್ರೀ ಓಕೆ ಹಾ ಎಸ್. ನಮ್ಮ ಮನೆಯವ್ರು ಫೋನ್ ಮಾಡಿದ್ರಿ ಈಗ, ಅಡ್ಗೆ ಏನು ಮಾಡಕ್ ಹೋಗ್ಬೇಡ, ಹೊರಗಡೆ ಹೋಗೋಣಂತ ಅಲ್ಲೇ ಊಟ ಮಾಡೋಣ ಅಂತೇಳಿ. ನಿನ್ನೆ ನಿನ್ನೆ ಮಾಡಿದ್ದ ಅಡ್ಗೆ ಚಂದ ನೆಮ್ಮದಿಲಿಂದ ಉಣ್ಣೋದಾಗಲಿಲ್ಲ. ಇವತ್ತಿದ್ರ ಹೊರಗಡೆ ಹೋಗೋಣ ಅನ್ನಕತ್ತಾರ. ನಾ ಎಲ್ಲ ಮಾಡಕ್ಕೆ ರೆಡಿ ಮಾಡೀನಿ, ಮಾಡ್ತೀನಿ. ದೇವ್ರಿಗೆ ಹೋಗೋಣ ಅನ್ನಕತ್ತಾರ. ಶೆಕ್ಕಿ ಹೋಗ್ದೆ ರೀ, ಜೀರಿಗೆ ಸಾಸ್ಮಿ ಹಾಕಿದ್ನಿ. ಪಲಾವ್ ಎಲೆದೇನೋ ಹಾಕಕತ್ತಿಲ್ರಿ ನಾನು. ಏ ಓಮೋ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ, ಅಯ್ಯೋ ಎಲ್ಲ ಅರ್ಧಕ್ಕರ್ಧ ತಳಗ ಬಿದ್ದವು. ಓಮೋ ನನ್ನ ಓಂಕಾರ ನೈಟ್ ಹಿಡಿದು ಜಗ್ತಾನ. ಓಮಾಡಿ ಓಮಾಡಿ ಏ ಓಮ ನಿನಗೆ ಏನ್ ಕೊಡ್ಲಪ್ಪ? ವಾ ಓಮು ಚಮಚ ದೇಖೋ ದೇಖೋ ಚಮ್ಮಚ್ ಎಲ್ಲೋ. ಅಡ್ಗೆ ಮಾಡಾಕ ನಮ್ಮ ಓಂಕಾರ ಮುದ್ದಾಮ್ರಿ ಕಾಡೋದು. ಆ ಕಡೆ ಚಾ ಕುದಿತೈತಿ, ಈ ಕಡೆ ಒಗ್ಗರಣೆ ಹಾಕೋದಾಗತ್ರಿ.
ನೋಡೋಣ್ರಿ, ತಿಪ್ಪಿಕಾಯಿ ಬಜ್ಜಿ ಇವತ್ತರ ಆಗತ್ತ ಇಲ್ಲ ಗೊತ್ತಿಲ್ಲ. ಮತ್ತೆ ಅಲ್ಲಿ ಹೋದ್ವಿ ಅಂದ್ರ ಲೇಟ್ ಆತಂದ್ರ ಮಾಡೋದಾಗ್ಬೇಕಲ್ರಿ. ಚೆನ್ನಾಗ ಕುದಿಲ್ರಿ ಇದು. ಅಲ್ಲ ಪೇಸ್ಟು ಹಾಕೋದ್ ಮರ್ತೀನಿ, ಇನ್ನೂ ಟಮಾಟಿ ಹಾಕಿಲ್ಲ. ಈ ಸದ್ದು ಹಾಕಿದ್ರು ಬರುತ್ತೆ ಅಲ್ಲ ಪೇಸ್ಟ್. ಟಮಾಟಿ ಹಾಕಿದ್ರೆ ನೀರು ಬಿಡುತ್ತೆ, ಎಣ್ಣೆ ಒಳಗೆ ಮಿಕ್ಸ್ ಆಗಂಗಿಲ್ಲ. ಈಗೇನು ನೀರು ಹಾಕಿಲ್ಲಲ್ಲ ನಾನು, ಹಂಗಾಗಿ ಅಲ್ಲ ಪೇಸ್ಟ್ ಈ ಸದ್ದು ಹಾಕ್ತೀನಿ. ಹಾ ಅದೇ ರೀ ಹೇಳಕತ್ತಿದ್ನಲ್ರಿ, ಕನ್ನಡ ಶಾಲೆಯ ಊಟ ಎಷ್ಟು ಚಂದ ಐತಿ, ಎಷ್ಟು ಒಂದ ಐತಿ ನಮ್ಮೂರ ಸಾಲಿ ಅಂತೇಳಿ. ಅದು ಹೇಳ್ಕೊಳಕ್ ಆಗಂಗಿಲ್ರಿ. ಈಗ ನಾನು ವಿಡಿಯೋ ನೋಡಕತ್ತೀರಿ, ನೆನಪಾದ್ರ ನೀವು ಕೂಡ ನೆನಪಿಸ್ಕೋರಿ. ನಾವ್ ಆಣಿಕಲ್ಲ ಆಟ ಇದು ಸಾಲಿ ಇದ್ದಾಗ ಫ್ರೀಡಿಗೆ ಆಟ ಆಡಕ್ ಬಿಡ್ತಾರಲ್ರಿ ರಿಸಸ್ಕ, ಅದಕ್ಕ ಆಣಿಕಲ್ಲ ಆಡೋದು, ಕುಂಟ್ಲಿಪಿ ಆಡೋದು, ಸಕ್ಕ ಸರ್ಗಿ ಆಡೋದು, ಆ ಮತ್ತ ಏನಂದ್ರೆ ಉಪ್ತರ ಆಟ ಆಡೋದು, ಮುಟ್ಟು ಆಟ ಆಡೋದು, ಮುಟ್ಟು ಆಟದೊಳಗ ಜೋಡ್ ಮುಟ್ಟಾಟ ಆಡೋದು, ಮತ್ತ ಕುಂಟ್ಕೋತ ಮುಟ್ಟು ಆಟ ಆಡೋದು, ಹಗ್ಗದ ಆಟ ಆಡೋದು, ಹಂಗೆ ಆಜು ಬಾಜು ಸನಿ ಹೊಲ ಇದ್ದು ಒಂದಲ್ಲಿ ಹೋಗಿ ಏನಾರ ತೊಡಗ್ ಮಾಡ್ಕೊಂಡ್ ಬರೋದು. ಓಮ ಎಷ್ಟು ಹೊಲ ದಾಟಿ ಒಳ್ಳೆ ವಾಪಸ್ ಆಟ ಬಿಟ್ಟ ಒಳ ಸಾಲಿಗೆ ವಾಪಸ್ ಮತ್ತೆ ಗಂಟಿ ಹೊಡಿದ್ರೊಳಗನೆ ಬಂದ್ ಬಿಡರಿ ನಾವು, ಅಷ್ಟು ಫಾಸ್ಟ್. ಯಾಕೋ ಓಮಣ್ಣ ನಿಂದ ಏನಪ್ಪ ರಾಜ? ಇದೊಂದು ಮ್ಯಾಗಿ ಕ್ಯೂಬ್ ಹಾಕ್ತೀನಿ ರೀ, ಎರಡು ಅದಾವ, ಇದ್ರೊಳಗೆ ಒಂದು ಹಾಕ್ತೀನಿ ಅಂತ ಟೇಸ್ಟ್ ಚಂದ ಬರುತ್ತೆ ಮ್ಯಾಗಿ ಕ್ಯೂಬ್. ಓಕೆ ರೀ ಫ್ರೆಂಡ್ಸ್, ಎಲ್ಲ ಮಾಡಿ ಸಿಗ್ತೀನಂತ. ಇವ್ರ ಗದ್ಲಾತದ್ರೊಳಗೆ ಆಗ ಆಗವಲ್ಲ ನನಗೆ. ಬಾಯ್. ಚಾ ಕುದೀತ ಹೆಂಗಾಗೈತೆ ನೋಡ್ತೀನಿ ತಡ್ರಿ. ಸಕ್ರಿ ಆಗೈತೋ ಇಲ್ಲೋ ಈ ಹುಡುಗರ ಗದ್ದಲದೊಳಗ. ಓಕೆ ಓಕೆ ಆಗೈತಿ. ಬಾಯ್ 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 ಬಾಯ್. ಬಿಡು ಬಿಡು, ತಳಗ್ ಬಿಡ
ಅಲ್ಲಿಗೆ ಅಲ್ಲೇ ನೀರು ನೀರು
ಶ್ರೀ, ನೀರ್ ಚೆಲ್ಬೇಡ ಅಲ್ಲಿ, ನೀವು ಮಸ್ತಿ ಮಾಡ್ಬೇಡ ಶ್ರೀ. ಶ್ರೀ ಶ್ರೀ ಬಾ ಬಾ ಬಾ, ಗಾಡಿ ಉದಿನ ಕಡೆ ಹಚ್ಕೊಡು.
ಶ್ರೀ ಹಾಡಾಡ ನಾವು. ಶ್ರೀ ಶ್ರೀ ಹಾಡಾಡು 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 ಹಾಡು ಹಾಡಾಡು. ಹಲೋ ಹಲೋ ಅನ್ನು. ಶ್ರೀ ಏ ಶ್ರೀ ಹಲೋ ಹಲೋ ಅನ್ನು. ಬಾ ಪಾಪ ಹೊಂಟನ್ ಬಾಲೆ. ಶ್ರೀ ಬಾ ಬಾ ಶ್ರೀ ಬಾ. ಓಮು ಬಾ ನೀ ಬಾ. ಹಿಡಿ ಕೈ ಹಿಡೀಲಿ. ಸಾಕು ಸಾಕು ಸಾಕು. ಆ ಕಡೆ ಬಾ ಮತ್ತೆ.
ತೋ ಉದಿಗಡ್ಡಿ.
ಹೋಗು ಹೋಗು. ಹ್ಮ್.
ಓಮು, ಏ ಓಂಕಾರ
ಏ ಶ್ರೀ
ಅನ್ಕರ್, ಏ ಶ್ರೀ ಶ್ರೀ ತಮ್ ಇಲ್ಲಿ ಇಲ್ಲಿ ಓಮು
ಶ್ರೀ ಏ ಹಾಕೋದು
ಇಲ್ಲಿ ಇಲ್ಲಿ ಬಾ, ಇಲ್ಲಿ ನಮ್ ತಕ್ಕ ಇಲ್ಲಿ ಓಮು.
ಏ ಮಾರ್ ಮಾರ್
ಶ್ರೀ ಓಡ್ಬಾ, ಹೊಡಿತಾರ ಅವ್ರು, ಓಡ್ಬಾ ಓಡ್ಬಾ. ಇವ ಅಕ್ಕ ನೀ ತಳಗ್ ಬಿಡು, ತಳಗ್ ಬಿಡು ಅವನ.
ಮಾತಾಡ್ಬಾ ಪಾಠ ಸ್ಟಾರ್ಟ್ ಮಾಡಿ.
ಹ್ಮ್ ಹಾಯ್ ಫ್ರೆಂಡ್ಸ, ಈಗ ನೋಡ್ರಿ ನಾವು ಗುಡಿಗೆ ಬಂದೀವಿ. ಯಾವ ಗುಡಿ ಅಂತಂದ್ರ ಫಸ್ಟ್ ನಾವು ಏನ್ ನಮ್ದು ಯೂಟ್ಯೂಬ್ ಚಾನಲ್ ಲಾಗ ಸ್ಟಾರ್ಟ್ ಮಾಡಿದ್ವಿ ಇದ್ದೇ ಗುಡಿ ಒಳಗ್ ನೋಡ್ರಿ. ಫಸ್ಟ್ ಟೈಮ್ ನಾವು ಬಂದು ಇದ್ದೇ ಪ್ಲೇಸ್ ಒಳಗ ಕುಂತು ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ. ಒಂಚೂರ ರಾತ್ರಿ ಆಗೈತಿ, ಆದ್ರ ಆ ಟೈಮ್ದಾಗ ಬಾಳ ಜಲ್ದಿನೇ ನಾವು ಲಾಗ ಸ್ಟಾರ್ಟ್ ಮಾಡಿದ್ವಿ. ಒಂದೂವರೆ ವರ್ಷ ಆಯ್ತ್ ನೋಡ್ರಿ ಇವಾಗ ನಾವು ಲಾಗ್ ಸ್ಟಾರ್ಟ್. ಏ ಓಮ್ ಅಲ್ಲೇನಿಲ್ಲಲ್ಲ, ಒಂದೂವರೆ ವರ್ಷ ಆಯ್ತ್ರಿ. ಅವಾಗ ನಮ್ಮ ಅಲ್ ನೋಡ್ರಿ ಎದ್ರ ಮ್ಯಾಗತ್ತ ನಮ್ಮ ಓಂಕಾರ. ಅವಾಗ ಬರೀ ನಮ್ ಶ್ರೀ ಅಷ್ಟೇ ಇದ್ನು, ಓಂಕಾರ ಇನ್ನೂ ಇದ್ದಿದ್ದಿಲ್ಲ. ಈ ಒಂದೂವರೆ ವರ್ಷದಾಗ ಓಂಕಾರ ಆಗಳೆ ಅವನು ಕೂಡ ಒಂದ್ ವರ್ಷ ನಾವ್ ಆಗಕ್ ಬಂದ.
ಸ್ವಲ್ಪ ಹಿಂಗ್ ಇದನ್ನ ಮಾಡು.
ಹ್ಮ್ ಹ್ಮ್ ಒಂದೂವರೆ ವರ್ಷನಾಗ ಫುಲ್ ಎಲ್ಲಾ ಚೇಂಜ್ ಆಗೇತ್ರಿ ಓಂಕಾರ. ಏ ಓಮ ಬಂದ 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 ನಮ್ಮ ಓಮ. ಅಲ್ಲಿ ಒಳಗಡೆ ಕುಂತಾರ ಎಲ್ಲಾರು ಬಾ ಬಾ ಅಂತ ಕರಾಕತ್ತಾರ. ಅವ್ರ ಎದ್ರಿಗ್ ಹೋಗೋದು ಮತ್ತ ಅವ್ರ ಕೈ ಕೈ ಮಾಡಿದ ತಕ್ಷಣ ಹೊರಗಡೆ ಅವ್ರನ್ನ ಬಿಟ್ಟು ದೂರ ಬರೋದು ಹಂಗ್ ಮಾಡಾಕತ್ತಿದ್ದಾರೆ ಓಂಕಾರ.
ಶ್ರೀ ಹೊಲಸ್
ಹ್ಮ್ ಏನ್ ಹೊಲಸ್
ಆಯಿಲ್ ಆಯಿಲ್ ಇದ್ದಂಗೆ ಇತ್ತಲ್ಲ ಅನ್ನಾಗ.
ಕೈಗೆ ಪೈಗೆಲ್ಲ.
ಆ ಖುಷಿ ಅನ್ಸತ್ರಿ ನನಗ. ಇದೇ ದೇವಸ್ಥಾನಕ್ ಬಂದ್ ಕೇಸಿ ನಾನು ಲಾಗ್ ಸ್ಟಾರ್ಟ್ ಮಾಡೇನಿ ಅಂತ ಹೇಳ್ಕೊಳಕ ಬಾಳ ಹೆಮ್ಮೆ ಅನ್ಸುತ್ತ. ಅದಾದ್ಮೇಲೆನು ಲಾಗ್ ಸ್ಟಾರ್ಟ್ ಮಾಡಿ ಆದ್ಮೇಲೆನು ಕೂಡ ಇಲ್ಲಿ ನಾವು ಬಂದೀವಿ ಆ ದೇವಸ್ಥಾನಕ್ಕ. ಆದ್ರ ಜಾಸ್ತಿ ಲಾಗ ತಗೊಂಡಿದ್ದಿಲ್ಲ, ಯಾಕಂತಂದ್ರ ಇದು ಆ ಜನ ನೀವೆಲ್ಲರೂ ನೋಡೋರು ಕೂಡ ಈ ದೇವಸ್ಥಾನ ಇರ್ಬೋದು, ಇಂಥ ಪ್ಲೇಸ್ಗಳು ಇರ್ಬೋದು, ಎಲ್ಲಾನು ನೀವು ಜಾಸ್ತಿ ಇಷ್ಟ ಪಡ್ತಿದ್ದಿಲ್ಲ.
Hello hello.
ಆ ಆ ಜಾಸ್ತಿ ಇಲ್ಲಿ ಮಾತಾಡಕ್ಕೂ ಆಗಂಗಿಲ್ರಿ. ಇವಾಗ ಭಜನಾ ಸ್ಟಾರ್ಟ್ ಆಗ್ತೈತಿ. ಶುಕ್ರವಾರ ನಾವು ಇವತ್ತ ಪೂಜಾಕ್ ಬಂದೀವಿ. ಒಳಗ್ ದರ್ಶನ ಅದೆಲ್ಲ ಮುಗಿಸ್ಕೊಂಡು ಅರ್ಶಿನ ಕುಂಕುಮ ಕೊಟ್ರಿ. ಕೇಳುತ್ತೋ ಇಲ್ಲ ಗೊತ್ತಿಲ್ಲ. ಬಾಯ್ ರೀ, ಬಾಯ್ ಬಾಯ್. ಶ್ರೀ ಓಮ ಡ್ಯಾನ್ಸ್ ಡ್ಯಾನ್ಸ್ ಈ ಬಿದ್ದನು. ಓಮ ಓಮ ಜೈ ಜೈ ರಾಮ್ ಕೃಷ್ಣ ರಾಮ್, ಜೈ ಜೈ ರಾಮ್ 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 ಕೃಷ್ಣ ರಾಮ್.
Ramakrishna Hare Ramakrishna Hare Ramakrishna Ramakrishna Hare Ramakrishna Hare.
Shri dance, Shri dance. ಖುಷಿ ಆಗೈತೆ. ಓಂಕಾರ ಕಿವಿ ಹರ್ಕೋತಾನ. ಹೊಡಿಯವ್ರಿಗೆ ಹೋಗಿ ಎಲ್ಲರಿಗೆ ಕುಂತಾರಿಗೆ ಹಾಕ. ಹಾ ಹೊಡಿ ಹೊಡಿ ಹೊಡಿ. ಏನ್ ತಿಂತೆ ಗರ್ಬರ? ತಟ್ಟು ತೆಗಿಯಲ್ಲ ಅಲ್ಲಂದು. ತಳಗ್ ಬಿಟ್ರೆ ಚಂದ ಆಡ್ತಾರ ಅವ್ರು, ತಳಗ್ ಬಿಡು. ಅವ ಶ್ರೀ ಎಲ್ಲೋಕ ನೀವನು ಅಲ್ಲೇ ಹೋಗವ.
ಹ್ಞೂ.
ಹೆಲೋ ಫ್ರೆಂಡ್ಸ್, ಹಾಯ್. ಬರ್ರಿ ಮತ್ತ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಂತ. ಬಜ್ಜಿ ಮಾಡತ್ತೀನಿ ರೀ, ತಿಪ್ರಿಕಾಯಿ ಬಜ್ಜಿ. ತಿಪ್ರಿಕಾಯಿ ಏನಂತ ಹೇಳಿ ತೋರಿಸ್ತೀನಂತ. ಎಲ್ಲರಿಗೂ ಗೊತ್ತಿರಲ್ಲ, ಕೆಲವೊಬ್ರಿಗೆ ಹೆಸರು ಗೊತ್ತಿರಲ್ಲ. ಅಂದ್ರೆ ನಮ್ಮ ಕಡೆ ನಾವು ತಿಪ್ರಿಕಾಯಿ ಅಂತೀವಿ, ಇನ್ನೊಂದ್ ಕಡೆ ಏನಂತ ಕರೀತಾರ ಅಂತೇಳಿ ಗೊತ್ತಿರಲ್ಲ. ಗೊತ್ತಿದ್ರು ನಾನು ಹೇಳೋ ಹೆಸರು ನಿಮಗೆ ಗೊತ್ತಾಗಂಗಿಲ್ಲ. ತಿಪ್ರಿಕಾಯಿ ಅಂತಂದ್ರೆ ಕಾಯಿ ತೋರಿಸ್ತೀನಿ ನೋಡ್ರಿ. ಇಂಥವು ಹೀರಿಕಾಯಿಗತ್ತೇನೆ, ಆದ್ರೆ ಗೀರ್ ಗೀರ್ ಇರಂಗಿಲ್ಲ, ಸ್ಮೂತ್ ಇರ್ತೈತಿ.
ಸೌತೆಕಾಯಿ ಕನಕ ಅಂತ.
ಹಾಂ, ಸೌತಿಕಾಯಿ ಕಣ್ಣಂಗೆ ಕಾಣತ್ತ. ದೊಡ್ಡನು ಇರ್ತಾರ ಇದ್ರೊಳಗ. ಇವು ಎಳಿವದ ಒಂದ್ ಎರಡು ಮೂರು, ಒಂದ್ ಒಂದಷ್ಟೇ ದೊಡ್ಡದೈತಿ.
ಶ್ರೀ ಕುಂದ್ರಿಲ್ಲ.
ಇವೇ ನೋಡ್ರಿ ತಿಪ್ರಿಕಾಯಿ ಅಂದ್ರೆ ತಿಪ್ರಿಕಾಯಿ ಬಜ್ಜಿ. ಇದನ್ನ ಉದ್ದದಕ್ಕ ಮಾಡ್ಬೋದು. ಇದು ನಮ್ದು ಮನೇಲಿ ಹಿಟ್ಟೈತ್ರಿ. ಇಪ್ಪ ಬಾರನ್ ಕೆಡ್ತಾನ. ಒಂದು ತಗೋ, ಒಂದು ತಗೋ, ಹ್ಞೂ ತಗೋ, ಹ್ಞೂ ಒಂದು ತಗೋ, ಹ್ಞೂ ಎರಡಾ ಇಲ್ಲ ಐತ್ ನೋಡಿ ತಗೋ.
ಯಾರು?
ಹ್ಞೂ ಹ್ಞೂ ಎರಡು ಮೂರು. ಇದು ಉದ್ದಕ್ಕೆ ಹೆಚ್ಚಿ ಮೆಣಸಿನ್ಕಾಯಿ ಬಜ್ಜಿ ಹೆಂಗೆ ಮಾಡ್ತಾರೆ ಹಂಗೆ ಮಾಡಿದ್ರೆ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ.
ಹ್ಞೂ.
ಹಿಡಿ ತಿನ್ನು, ಸುಮ್ಮ ಕಿರಿಕಿರಿ ಮಾಡಬೇಡ.
ಈ ಭಾಳ ಚೆಂದಾಗಿತ್ತು ಮಿರ್ಚಿ ಬಜ್ಜಿ ಹೆಂಗೆ ಮಾಡ್ತಾರೆ ಹಂಗೆ ಮಾಡಿದ್ರೆ. ಆದ್ರೆ ಇದು ನಮ್ಮದು ಮನೇನ ಹಿಟ್ಟು ಐತ್ರಿ, ಅದ್ರೊಳಗೆ ನಮ್ಮ ಅತ್ತಿಯರು ಮನೇನ ಬ್ಯಾಳೆ ಮತ್ತು ಅಕ್ಕಿ ಮಿಕ್ಸ್ ಮಾಡಿ ಬಿಸ್ಕೊಂಬಂದಿರ್ತಾರ ಹಿಟ್ಟಿಗೆ. ಹಾಗಾಗಿ ಇವು ಬಜ್ಜಿ ಆ ಥರ ಬಜ್ಜಿ ಮಾಡಕ್ಕೆ ಅಷ್ಟು ಹಿಟ್ಟು ಸರಿ ಹೊಂದಲ್ಲ. ಅಂಗಡಿನ ಹಿಟ್ಟಾದ್ರೆ ಒಂಥರ ಜಿಗುಟ್ನ್ಯಾಗ ಚಂದ ಬರ್ತೈತೆ ಬಜ್ಜಿ, ಉಬ್ಬು ನುಬ್ಬುತ್ತಾವು. ಇವು ಅಷ್ಟು ಚಂದ ಕಾಣಂಗಿಲ್ಲ ರೀ ಬಜ್ಜಿ. ಹಾಗಾಗಿ ನಾನು ಸಣ್ಣಗೆ ಕಟ್ ಮಾಡಿ ಹಾಕೀನಿ. ಒಂದು ಉಳ್ಳಾಗಡ್ಡಿ, ಎರಡು ಮೆಣಸಿನ್ಕಾಯಿ, ಒಂದು ತಿಪ್ರಿಕಾಯಿ, ಇಷ್ಟು ಹೆಚ್ಚಿಗೆ ಎಣ್ಣೆ ಕಾದೈತಿಲ್ಲ ನೋಡ್ತೀನಿ ರೀ. ಹಂಗೆ ಸೊಸೈಟಿ ಪಲಾವ್ ಮಾಡೀನಿ. ಪಲಾವ್ ಅಲ್ಲ, ಒಂಥರ ಸಾಲೆ ನನ್ನ ಹಂಗತೆ ಮೆತ್ತಗನು ಮಾಡೀನಿ ರೀ. ಎಣ್ಣೆ ಕಾದೈತ್ರಿ ಚಂದಾಗ. ಬಜ್ಜಿ ಬಿಡೋಣ ಬರ್ರಿ. ಆ ಅನ್ನದ ಜೊತೆಗೆ ಬಜ್ಜಿ. ನಮ್ಮ ಮನೆಯವರಿಗೆ ಊಟದಾಗ ಬಜ್ಜಿ ಇತ್ತಂದ್ರೆ ಎರಡು ರೊಟ್ಟಿ ಉಣ್ಣಲ್ಲಿ ನಾಲ್ಕು ರೊಟ್ಟಿ ಉಣ್ತಾರೆ ಬಜ್ಜಿ ಕಾಂಬಿನೇಷನ್ ಇತ್ತಂದ್ರೆ.
ಬರೋದು.
ನಮ್ಮ ಮನೆಯವ್ರು ಯಾರೂ ಹೊರಗಡೆ ಹೋಗಿ ಊಟ ಈ ಥರ ಬಜ್ಜಿ ಗಿಜ್ಜಿ ತಿನ್ನೋದು ಭಾಳ ಕಮ್ಮಿ ರೀ. ನಮ್ಮ ಅಣ್ಣ ಇರ್ಬೋದು, ಮಾವ ಇರ್ಬೋದು, ಇವ್ರು ಇರ್ಬೋದು, ಯಾರೂ ಅಷ್ಟು ಇಷ್ಟಪಟ್ಟು ಬಜ್ಜಿ ತಿನ್ನಂಗಿಲ್ಲ. ಬ ಜಾಸ್ತಿ ತಿನ್ನಲ್ಲ ಅಂದ್ರೂ ಮತ್ತೆ ಯಾವಾಗಾದ್ರೂ ಮಧ್ಯಾಹ್ನ ಟೈಮ್ದಾಗ ಅದು ಬಜ್ಜಿ ತಿನ್ಬೇಕು ಅನಿಸ್ತಂದ್ರೆ ತುರಂತ ಹೋಗಿ ತೊಗೊಂಬಂದು ಬಿಸಿ ಬಿಸಿ ಬಜ್ಜಿ ಊಟ ಮಾಡಾಗ, ಇಲ್ಲಾಂದ್ರೆ ನಾವೆಲ್ಲರೂ ಸೇರಿದಾಗ, ನಮ್ಮ ಅಂಟಿಯರು ಬಂದಾಗ, ಇಂಥ ಟೈಮ್ದಾಗ ನಾವು ತಿಂತೀವಿ ರೀ ತೊಗೊಂಬಂದು. ಬಜ್ಜಿ ಅಂದ್ರೆ ಭಾಳ ಇಷ್ಟ ನನಗೆ. ಇಷ್ಟ ಬಜ್ಜಿ ಅಂದ್ರೆ ಅಂದ್ರೆ ಒಂದು ಎರಡು ಅಷ್ಟೇ. ನಮ್ಮ ಮನ್ಯಾಗ ಎಲ್ಲರೂ ಜಾಸ್ತಿ ತಿಂತಾರೆ ಬಜ್ಜಿ.
ಸರಿ. ಹ್ಮ್.
ನಿನಗೆ ಅನಿಸ್ತಿರ್ಬೇಕಲ್ಲ, ನಾ ನಾನು ಅವ್ನ ಕೂಡ ಹಂಗೆ ಮಾತಾಡಲ್ಲ, ಹೆಂಗೆ ಮಾತಾಡ್ತಾಳಂತ. ಚಲೋ ಆಯ್ತಾ?
ಹ್ಮ್.
ಹ್ಞೂ. ನಮ್ಮ ಅಣ್ಣ ರೀ, ಅಂದ್ರೆ ನಮ್ಮ ಮೈದ್ನ ಏನು ಹೇಳಿದ್ನು ಅಂತಂದ್ರ, ಬಾರಿ ಅಣ್ಣ ಕಳ್ಸಿಂದಂದ್ರ ಒಂದು ನಾಲ್ಕು ದಿನ ಗ್ಯಾಪ್ ಮಾಡಿದೆ ರೀ. ಫೋನ್ ಹಚ್ಚಿಲ್ಲ ಅಂತಲ್ಲ, ಹಚ್ಚಿನಿ ನಾನು ರಾಧಿಕಾಗ ಹಚ್ಚೀನಿ, ಆಕಿನ ಕೂಡ ಮಾತಾಡೀನಿ. ಆಮೇಲೆ ನಮ್ಮ ಮಾವಾರಿಗೆ ಹಚ್ಚೀನಿ, ಅವ್ರು ಕೂಡ ಅಷ್ಟೇ ಮಾತಾಡೀನಿ. ನಮ್ಮ ಮಾವಾರಿಗೆ ಜೋಡಿ ಮಾತಾಡಾಗ ನಮ್ಮ ಅತ್ತೆಯರ ಕೈಯಾಗ ಕೊಟ್ಟಿಲ್ಲ, ಅವ್ರು ಹೊರಗಡೆ ಹೊಲಕ್ಕೆ ಅಲ್ಲಿ ಇಲ್ಲಿ ಅದಾರ. ರಾಧಿಕನ್ ಜೋಡಿ ಮಾತಾಡ್ಕೇಸಿ ಪಾಪ ಹೆಂಗೈತಿ, ಮುಕ್ಕೊಂಡೈತ, ಮತ್ತು ಆಕಿ ಗಂಜಿ ಸ್ಟಾರ್ಟ್ ಮಾಡ್ಯಾಳ್ರಿ ಇವಾಗ ಹಾಕಕ್ಕ. ಕುಡಿದ್ಲಾ ಇಲ್ಲ, ಹೆಂಗ, ಮತ್ತು ಇಷ್ಟು ಟೈಮ್ ಗ್ಯಾಪ್ ಮಾಡು, ಈ ಥರ ಮಾತಾಡ್ಕೋತ ಇದನ್ನ ಮಾಡೀವಿ. ಹಂಗಾಗಿ ಅವ್ರಿಗೇನು ಅನ್ಸೈತಿ, ಅಣ್ಣಾಗ ಫೋನ್ ಹಚ್ಚಿಲ್ಲ ಮತ್ತು ನಮ್ಮ ಅತ್ತೆರಿಗೆ ಫೋನ್ ಹಚ್ಚಿಲ್ಲ, ಹಿಂಗೆ ಅನ್ಸೈತಿ. ಅದಕ್ಕೆ ನಮ್ಮ ಮೈದ್ನ ಆ ಥರ ಅಂದೆ ರೀ. ಅದಕ್ಕೆ ನಾ ಹೇಳ್ತೀನಿ, ನಮ್ಮ ಮನೆಯವ್ರಿಗೆ ಹೇಳತ್ತೀನಿ. ನಮ್ಮ ಮನೆಯವ್ರನ್ನೂ ಅಷ್ಟು ಅವ್ರ ಜೊತೆ ಮಾತಾಡಂಗಿಲ್ಲ, ನಾ ಅಣ್ಣಗೆ ಭಾಳ ಕಾಡಿಸ್ತೀನಿ ರೀ. ಏನು ಅತ್ತಿಗೆ ಮೈದನ್ ಥರ ಅನ್ಸಂಗೆ ಇಲ್ಲ, ಏನಾರ ಇರಲಿ ಹಿಂಗೆ ಮಾತು ಹೇಳೋ ಟೈಮ್ದಾಗ ಅದು ಇದು ಅಂತಂದ್ರೆ ಅಣ್ಣ ನನಗೆ ಏನರ ಈ ಥರ ಜಾಸ್ತಿ ಕಾಡ್ಸೋದು ಮಾಡ್ತಿರ್ತಾನೆ. ನಾನು ಅಣ್ಣಗೆ ಭಾಳ ಹಿಂಗೆ ಚಾಷ್ಟಿ ಗಿಷ್ಟಿ ಮಾಡ್ತಿರ್ತೀನಿ. ಈಗ ಅದಕ್ಕೆ ಹೇಳತ್ತೀನಿ ರೀ, ನಾಳೆಗೂ ಹಚ್ತೀನಿ, ನಾಡ್ದೂ ಹಚ್ತೀನಿ ಅಣ್ಣಗೆ ಫೋನು. ಇವ್ರಿಗೆ ಹೇಳಕತ್ತಿದ್ನಿ, ಅವ್ರು ವಿಡಿಯೋ ಮೊಬೈಲ್ ಚಾಲೂ ಮಾಡಿದ್ದು ನನಗೆ ಗೊತ್ತಿದ್ದಿಲ್ಲ. ನಾಳೆನೂ ಹಚ್ತೀನಿ, ನಾಡ್ದೂ ಹಚ್ಚಿರ್ತೀನಿ. ಹಚ್ಚಿಕೇಶಿ ನೀ ಮತ್ತು ಒಂದು ಎರಡು ಮೂರು ದಿನ ಗ್ಯಾಪ್ ಆದ್ರೆ ಫೋನ್ ಹಚ್ಚಲ್ಲ ಅಂತೀಯಲ್ಲಪ್ಪ, ಅದಕ್ಕೆ ದಿನ ಹಚ್ಚಿನ ಎಲ್ಲ ಯೋಗಕ್ಷೇಮ ಕೇಳ್ತೀನಿ ಅಂತೇಳಿ ತಮಾಷೆ ಮಾಡಾತಿದ್ದೆ ರೀ.
ಇವ್ರು ಬಾ ಕಮ್ಮಿ ರೀ ಮಾತಾಡೋದು ಹಿಂಗ. ಆರಾಮ ಅಂತ ಹ್ಞೂ ಏನ್ ಮಾಡತ್ತಿ ಕೆಲಸ ಇಂಥದ್ ಬಗ್ಗೆ ಮಾತಾಡ್ತಾರ್ರಿ. ಆ ನೀರ್ ಬಿಟ್ಟಿ ಏನು ಕಬ್ಬ ಇಂಥ ಹಿಂಗ್ ಮಾತಾಡ್ತಾರ. ಆದ್ರೆ ನಾವು ಹಂಗಲ್ರಿ, ಏನಣ್ಣ ನಿಮ್ಮೂರ್ ಕಡೆ ಮಳೆ ಬೆಳಿ ಹಿಂಗ್ ನಾವು ಮಾತಾಡ್ತೀವಿ, ಇವ್ರದೊಂಥರ ಬೇರೆ ರೀ. ಹೌದನು ಅರಗಿದನು ಬಿತ್ತಿದನು ಇಂಥವು ರೀ ಇವ್ರ ಮಾತುಗಳು ಅಣ್ಣ ತಮ್ಮನು. ಏ ಅವ್ನು ಎಬ್ಬಿಸ್ತಾನವ ಓಮನ್. ಓಕೆ ರೀ, ಬಜ್ಜಿ ಮಾಡಿ ಮತ್ತೆ ಉಣ್ಣಾಕ ಸಿಗ್ತೀವಂತ. ಕಾರ್ಬಾರಿ ಆಹಾ ಬಜ್ಜಿ ಇಲ್ಲ ನೋಡ್ರಿ, ಇಷ್ಟು ಚಂದ ಹಾಕೋರಿ ಇವು ಬಜ್ಜಿ. ಒಂಥರ ಕರಮ್ ಕುರುಮ್ ಬಿಸಿ ಬಿಸಿ ಬಜ್ಜಿ ತಿನ್ನಕ್ಕೆ ಭಾಳ ಚಂದ. ಉಪ್ಪು ಖಾರ ಎಲ್ಲ ಏಕ್ ನಂಬರ್. ನಮ್ಮ ಮನೆ ನಮ್ಮ ಮನೆಯವ್ರಿಗೆ ರೀ ನಿನ್ನೆ ಜಗಳ ಆಡಿದ್ರ ಬಗ್ಗೆ ಜರಾನು ಪಶ್ಚಾತ್ತಾಪನೇ ಇಲ್ಲ ರೀ. ಗುಡಿ ಕರ್ಕೊಂಡು ಹೋಗ್ತೀನಂತ ಕರ್ಕೊಂಡೋಗಿ ಅಲ್ಲೇನೋ ಒಂದು ತಿನ್ಸ್ಕೊಂಬರ್ಲಾರ್ದ ಹಂಗೆ ಕರ್ಕೊಂಬಂದಾರಿ. ಮನೆಗೆ ಬಂದು ಮತ್ತೆ ಏನು ಮಾಡಿ ಏನಾನ ಪಲಾವ್ ಮಾ ಇದು ಪಲಾವ್ ಮಾಡೀನಿ ಅಂತ ಹೇಳಣ ಬಜ್ಜಿ ಮಾಡಂಗಾರ ತಿಪ್ರಿಕೆ ಅದಾವಲ್ಲ ಅಂತ ನನಗೆ ಮತ್ತೆ ಕೆಲಸ ಹಚ್ಚಿದ್ರಿ ಇಂಥವ್ರು.
ಶ್ರೀ.
ನಾ ಎಲ್ಲಾರ ಹೊರಗೆ ಕರ್ಕೊಂಡೋಗಿ ಊಟ ಗೀಟ ಮಾಡಿಸ್ತಾರನಂತ ನಾ ಅನ್ಕೊಂಡೇನ್ರಿ. ಎಣ್ಣೆ ಹಾಕ್ಬಿಡ್ತೀನಿ ನೋಡಿ ನಿನ್ ಬಾಯಾಗ. ಹಾಕ್ಲಿ ಹಾಕ್ಲಿ ಹಾ
ಬ್ಯಾಡ ಅನ್ನು.
ಮಮ್ಮಿ ಬ್ಯಾಡವ ಅನ್ಬೇಕಪ್ಪ.
ಅನ್ನು ಶ್ರೀ, ಬ್ಯಾಡ ಅಂತ.
ಚಂದಾಗಿ ಎಲ್ಲಾರ ಅದನ್ನ ಇದನ್ನ ಗೋಬಿ ಮಂಚೂರಿ ತಿನ್ಸ್ಕೊಂಡ್ ಬಂದಿದ್ರ. ಹ್ಮ್
ನಾ ಆರು ಗಂಟೆಗೆ ಫೋನ್ ಮಾಡೀನಿ ರೀ, ಮತ್ತು ಏನು ಮಾಡಬೇಡ, ಹೊರಗಡೆ ಹೊಂಟೀವಲ್ಲ, ಅಲ್ಲೇ ಅಲ್ಲೇ ಊಟ ಗೀಟ ಮಾಡಿ ಏನರ ತಿಂದು ಬಂದ್ರಾತಂತ ಹೇಳೀನಿ. ಇಲ್ಲ, ನಾ ಎಲ್ಲ ಅಡ್ಗೆ ಮಾಡೀನಿ ಅಂತ ಹೇಳ್ಬಿಟ್ಲು ಒಮ್ಮೆ.
ಮತ್ತೆ ಏನ್ ಮಾಡ್ಬೇಕ್ರಿ ಫ್ರೆಂಡ್ಸ್ ಈ ನನ್ ಮಕ್ಳು.
ಇನ್ನು ಏನೋ ಅಡುಗೆ ಮಾಡಿದ್ದಿಲ್ಲ ರೀ ಅವತ್ತಿನಾಗ. ಮತ್ತು ಅದು ಸುಮ್ಮನೆ ಹೇಳಿಲ್ಲ, ಹೊರಗಡೆ ಹೋಗೋಣ ಅಂತ ನಾ ಅಂತಂದೆ. ಇಲ್ಲ ಬೇಡ, ನಾ ಅಡ್ಗೆ ಮಾಡೀನಿ ಅಂತಂದು ಅಂದು ಮತ್ತು ಆಯ್ತು ಸರಿ ಅಂದೆ.
ನನಗೆ ಸಂಡೇಗೆ ಒಂದಿನ ಅಷ್ಟೇ ಹೊರಗಡೆ ಹೋಗಿ ಒಂದು ಪಾನಿಪುರಿ ತಿನ್ಸಿದ್ರೆ ಸಾಕ್ರಿ, ನಂಗೇನು ಜಾಸ್ತಿ ಇದಾಗಂಗಿಲ್ಲ. ನೂಡಲ್ಸ್ ಅದೆಲ್ಲ ತಿನ್ನಕ್ಕೆ ಇಷ್ಟ. ಈ ಹುಡುಗರ ಜೊತೆಗೆ ಆಗಂಗಿಲ್ರಿ ಸದ್ಯಕ್ಕೆ. ಚೆಲ್ಲಿದ್ನಿ ಮಾಡಿದ್ನಿ ಅವು ಹೊತ್ಕೊಂಡ್ ಕುಂತಿರ್ಬೇಕು, ನಾವು ತಿಂತಿರ್ಬೇಕು, ಚಮಚ ಕಸ್ಕೊಂಡಿ ನಮ್ಮ ಓಂಕಾರ ದಗದ್ರಿ ಇದು. ಈಗ ಈಗ ಶುರುವತ್ ಇದ್ದಿದ್ದು ದಗದಿದು ಚಮಚ ಕಸ್ಕೊಳ್ಳೋದು, ನಾವು ಹೊತ್ಕೊಂಡ್ ಕುಂತು ಊಟ ಮಾಡಾಕತ್ತಿದ್ವಿ ಅಂದ್ರೆ ಹಿಂಗೆ ತುದ್ ಕೈ ತುತ್ತು ಬಡಿದು ಹಿಂಗೆಲ್ಲ ಮಾಡ್ತಾನ್ರಿ. ಅದೆಲ್ಲ ನೆನಪಿಸ್ಕೊಂಡ್ ಎಲ್ಲಿ ಹೊರಗಡೆ ಹೋಗಿ ತಿನ್ನೋದೇ ಇಲ್ಲ. ಈಗ ಪಾನಿಪುರಿ ಒಂದು ನಡಿತೈತ್ರಿ, ಅದೇನು ಕುಂದ್ರೋದಿಲ್ಲ ನಿಂದ್ರೋದಿಲ್ಲ, ಸುಮ್ ಕೈಯಾಗ ಹಾಕೊಂಡ್ ತಿಂದು ಬರೋದು. ಅದೊಂದು ತಿಂತೀವಿ. ಉಳ್ದು ಎಲ್ಲ ನೂಡಲ್ಸ್ ಗಿಡಲ್ಸ್ ಅವೆಲ್ಲ ತಂದು ಸೀದಾ ಮನೆಗೆ ತೊಂಬರ್ರಿ, ಅದ್ರ ಜಂಜಟಕ್ಕೆ ಬೀಳಕ್ಕೆ ಹೋಗ್ಬೇಡ್ರಿ ಅಲ್ಲಿ ಎಲ್ಲಿ ಹೋಗೋದಂತೇಳಿ ನಾನು ಅಂದಿನಿ. ಅವ್ರು ಮತ್ತೆ ಬಂದಿಂದ ಅಡುಗೆ ಮಾಡಿರ್ಲಿಕ್ಕಂದ್ರೆ ಅಲ್ಲೇ ಎಲ್ಲಿ ಕರ್ಕೊಂಡು ಉಣಿಸ್ತಾರೆ ಅಂತೇಳಿ ಅವ್ರು ಬರಕ್ಕೆ ನಾವು ಮೊದ್ಲು ಅಡುಗೆ ಮಾಡಿದ್ರಿ ನಾನು ಪಲಾವು ಹುಡುಗರಿಗಿನೂ ಮಾಡಿಟ್ಟಿದ್ನಿ. ಈಗ ನೋಡ್ರಿ ಬಂದ ತಕ್ಷಣ ಅವ್ರಿಬ್ಬರದ್ದು ಕೈ ಕಾಲೆಲ್ಲ ತೊಳೆದು ನಾನು ಶ್ರೀ ಶ್ರೀಗೆ ಮತ್ತು ಓಂಕಾರ್ಗ ಇಬ್ಬರಿಗೆ ಊಟ ಮಾಡಿಸಿ ಓಮ ಮುಕ್ಕೊಂದಾರೆ ಆಗಳಕೆನೆ.
ಶ್ರೀ ಕಾರ್ಬಾರಿ ಏನು ಮಾಡತ್ತಿ?
ಸರ್ ಮಾಡ್ಯಾರ.
ಈ ಜನುಮವೇ ಆಹ ದೊರಕಿದೆ ರುಚಿ ಏನದು ಜನುಮವೇ ಆಹಾ ಬೈ ಏನವ ಬರವಲ್ದು. ಶಾರ್ಟ್ ವಿಡಿಯೋ ಜಗ್ಗು ಮಾಡಿವ ಅದ್ರೊಳಗ. ಹ್ಞೂ ಬಜಿ ಬಜಿ ಹೆಂಗಾಗೈತಪ್ಪ ಯಪ್ಪ, ನಿನ್ನೆ ಚಂದಾಗ ಕುಂತು ಉಣ್ಣೋದು ಬಿಟ್ಟು ನೋಡ್ರಿ ಸೇಮ್ ಡಿಟ್ಟು ಸಾಲೆ ನನ್ನ ಕಣ್ಣಂಗೆ ಕಾಣತೈತಿ. ಬೀನ್ಸು ಗಜ್ಜರಿ. ಆದ್ರೆ ಸಾಲೆ ಅನ್ನಕ್ಕೆ ಇಷ್ಟು ಅರಶಿನ ಇರ್ತಿದ್ದಿಲ್ಲ. ಒಂದ್ ತಾಕ ಅರಶಿನ ಹತ್ತಿದ್ರೆ ಒಂದ್ ಕಡೆ ಅರಶಿನ ಕಮ್ಮಿ ಇರ್ತಿತ್ತು, ಒಂದ್ ಕಡೆ ಕಾಯಿಪಲ್ಯ ಇರ್ತಿತ್ತು, ಒಂದ್ ಕಡೆ ಬರೀ ಬಿಳಿ ಅರಶಿನದ ಅನ್ನ ಅಷ್ಟೇ ಸಿಗ್ತಿತ್ತು, ಹಂಗ ಇರ್ತಿತ್ರಿ.
ಹ್ಞೂ ಮಾವ್ರ ಕೆಡಿಸ್ಬೇಡ.
ಫುಲ್ ತಳ್ಯಾಕತ್ತ ಬಂದಂಗೆಲ್ಲ ಬಂದಂಗೆಲ್ಲ ಅಲ್ಲಿ ಬರೀ ಹಳದಿ ಅನ್ನ ಬರ್ತಿತ್ತು.
ಹಾಯ್ ಫ್ರೆಂಡ್ಸ್, ಬರ್ರಿ. ತಿಪ್ಪರ್ಕಾಯಿ ಬಜ್ಜಿ ಮತ್ತು ಪುಲಾವ್ ಆಗತನ ಐತೆ ಇದು. ಪುಲಾವ್ನ ಮಸ್ತ್ ಮಸ್ತ್ ಆಗೈತ್ರಿ ಅದು. ಸೊಸೈಟಿ ಅಕ್ಕಿ ಅಂದ್ರು ಚಲೋ ಆಗೈತೆ.
ಸರಿ.
ನಮ್ಮ ಊರ ಕಡೆ ಅದ್ರಾಗ ಗೊತ್ತಿರ್ಬೇಕು ನಿಮಗೆ, ಜವಳಿಗೆ ಮುತ್ಯ ಅಂತ ಹೇಳ್ತಾರೆ. ಜವಳಿಗೆ ಮುತ್ಯ ಮಸ್ತ್ ಆಗೈತೆ ನೋಡ್ರಿ ಪುಲಾವ್ ಅಂತರು ನಮ್ಮ ಊರ ಕಡೆ. ಹ್ಞೂ ಸರಿ
ಗಜರಿ ಗಜರಿ
ಸರಿ ಆ ಕಡೆ ಸರಿ, ಹಿಂದೆ ಸರಿ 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 ಗಾಜರಿಲ್ಲ.
ಗಜರಿ ಬೇಕಾವ.
ಹ್ಞೂ ಈಗ ಅಂತು ತಿನ್ನಲ್ಲ, ಸುಮ್ಮನೆ ಮಾಡ್ತಾನ. ಆ ಜವಳಿಗೆ ಮುತ್ತನಾಗ ಅಲ್ಲಿ ಅಮ ಅಮಾಸಿಗೆ ನಾವು ಹೋಗ್ತೀವ್ರಿ ಯಾವಾಗಾರ ಅಲ್ಲಿ ಊರಿಗೆ ಹೋದಾಗ. ಅಲ್ಲಿ ಇದು ಇದೇ ಥರ ರೆಸಿಪಿ ಪುಲಾವ್ ಮಾಡಿರ್ತಾರೆ. ಹಿಂಗೆ ಗುಡಿ ಸುತ್ತ ಹೊತ್ನ್ಯಾಗ. ಹ್ಞೂ ಹೇಳಪ್ಪ, ಹ್ಞೂ ಹೇಳಪ್ಪ. ಹ್ಞೂ ಎದ್ನ ತಮ್ಮ ಎದ್ನ ತಮ್ಮ ಎದ್ನ ಅಲ್ಲಿ ಮಸ್ತ್ ಮಾಡಿದ್ರೆ ಘಮ ಘಮ ಅಂತ ವಾಸನೆ ಬರ್ತೈತೆ. ನಾವು ಸುತ್ತ ಹೊಡಿ ಹೊತ್ನ್ಯಾಗ ಯಾವಾಗಾರ ಹೋಗಿ ಪ್ರಸಾದ ತೊಗೊಂಡ್ವಿ ಅಂತ ಅನ್ನಂಗೆ ಆಗೈತೆ ನಮಗೆ. ಅದೇ ಅದೇ ಅದು ನೋಡೋಣ, ಇದು ನೋಡೋಣ, ಅದೇ ನೆನಪು ಬಂತು ನಮ್ಗೆ. ಮೊನ್ನೆ ಹೋಗಿದ್ವಿ ಊರಿಗೆ ಹೋದಾಗ, ನಾನು ನಮ್ಮ ಅವ್ವಾರ ಹೋಗಿದ್ವಿ. ಮಸ್ತ್ ಐತ್ರಿ, ಬರ್ರಿ. ಬ ಏನು ತಿಪ್ಪರ್ಕಾಯಿ ಬಜ್ಜಿ ಪುಲಾವು ಉಣ್ಣೋಣಂತ ಬರ್ರಿ ಎಲ್ಲರೂ ಒಂದು ಹೇಳಿ ಮಸ್ತ್ ಹೇಳಿ.
ಹಾಯ್ ಫ್ರೆಂಡ್ಸ, ಮತ್ತೀಗ ನಾನು ಲಾಗ ಸ್ಟಾರ್ಟ್ ಮಾಡಿದ್ದೇನೆ ಅವ್ರಿಗೆ. ಒಂದಿಷ್ಟು ಬಾಂಡೆ ಇದ್ವು, ಬಾಂಡೆ ತಿಕ್ಕಿದ್ನಿ, ಗ್ಯಾಸ್ ಕಟ್ಟಿದೆಲ್ಲ ಒರ್ಸ್ಕೊಂಕೇಸಿ ಒಂದಿಷ್ಟು ವಿಡಿಯೋನ ಮಾತಾಡ್ಕಿಸಿ ಹಾಗೆ ಎಂಡ್ ಮಾಡಿದ್ರ ಅಂತ ಅಂದ್ಕೊಂಡು ಇದು ಮಾಡೀನಿ. ದಮ್ ಹತ್ತಿದಂಗೆ ಆಗೈತ್ರಿ. ಓಂಕಾರ ಪದೇ ಪದೇ ಎದ್ದೇಳಕತ್ತ ಮಧ್ಯೆ ಮಧ್ಯೆ. ಮನೆಯವ್ರಿದ್ರ ಮುಂಜಾನೆ ತಿಕ್ಕಾಕತ್ತಿ ಬಿಡು ಅಂತೇಳಿ ಎಷ್ಟು ಹೇಳಿದರು. ರೀಸನ್ ಗೊತ್ತಲ್ರಿ, ಬೆಳಗ್ಗೆ ಎದ್ದ ತಕ್ಷಣ ಆಗಂಗಿಲ್ಲ. ಅವರು ಕೂಡ ಎದ್ದ ತಕ್ಷಣ ಜ್ಯೂಸ್ ಮಾಡೋದು ಅದು ಇದು ಅಂತೇಳಿ ಗ್ಯಾಸ್ ಕಟ್ಟೆ ಮುಂದೆ ನಿಂದಿರ್ತಾರೆ. ಹಾಗಾಗಿ ಅದು ನನಗೆ ಆಗಂಗಿಲ್ಲ ರೀ. ಅಷ್ಟು ನಶಿನಾಗ ಎದ್ದು ಕೇಸಿ ನಾನು ಮಾಡಾಕತ್ನಿ. ನಶಿನಾಗಲ್ರಿ ಅಂದ್ರೆ ಆರು ಗಂಟೆ ಆರೂವರೆ ಅಷ್ಟೊತ್ತಿಗೆ ಎದ್ದೇಳ್ಬೇಕು ರೀ. ಅಷ್ಟೊತ್ತಿಗೆ ಮಾಡಿದ್ನಿ ಅಂದ್ರೆ ಮತ್ತೆ ಕಡೆ ಆಮೇಲೆ ಏಳು ಗಂಟೆ ಮ್ಯಾಗ ಅದನ್ನು ಕುಡ್ಸಕ್ಕೆ ಅವ್ರಿಗೆ ಟೈಮ್ ಹಿಡಿತೈತಿ.
ಹಂಗಾಗಿ ಇಲ್ಲ ನಾನು ತಿಕ್ಕೆ ಮಕ್ಕೋತೀನಿ. ತಿಕ್ಕಕತ್ರ ಭಾಳ ಆಗಲ್ರಿ, ಒಂದು ಹದಿನೈದು ನಿಮಿಷನ ಬಡ ಬಡ ತಿಕ್ಕಿ ತೆಗಿಬೋದು. ಈ ಮಧ್ಯೆ ಮಧ್ಯೆ ಎದ್ದೇಳ್ತಾನೆ ನೋಡ್ರಿ ನಮ್ಮ ಓಂಕಾರ, ಅದು ಒಂದು ಸ್ವಲ್ಪ ಇದು ಅನ್ಸುತ್ತೆ ನನಗೆ. ಮತ್ತು ಮಲ್ಕೊಂಡಂದ್ರೆ ಮಲ್ಕೊಂಡೇ ಬಿಡ್ತಾನೆ ರೀ, ಹಿಂಗೆ ಹೇಳಕ್ಕೆ ಬರಂಗಿಲ್ಲ. ನಮ್ಮ ಶ್ರೀ ಮ್ಯಾಗ ಡಿಪೆಂಡ್ ರೀ ಎಲ್ಲನೂ. ಶ್ರೀ ಮಕ್ಕೊಂಡು ಅಂತಂದ್ರೆ ಚಲೋ, ಮಕ್ಕೊಳಿಕಂದ್ರವ ಆ ಕಡೆ ಹೋಗುದು ಈ ಕಡೆ ಹೋಗುದು, ಹಾಳಿ ಜಗ್ಗುದು, ನಾವೇನಾದ್ರೂ ನೋಡ್ಲಿಕ್ಕಂದ್ರೆ ಓಂಕಾರನ ಮುಟ್ಟಕ್ಕೆ ಹೋಗುದು, ಹೀಗೆಲ್ಲ ಮಾಡ್ತಾನೆ ನೋಡ್ರಿ ಅವ. ಹಾಗಾಗಿ ಸ್ವಲ್ಪ ಇದು ಅನ್ಸುತ್ತೆ. ಮತ್ತೇನೈತಿ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆತಂತೇಳಿ ಅನ್ಕೋತೀನಿ. ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್, ನನ್ನ ವಿಡಿಯೋ ನೀವು ಯಾರಾದರೂ ಹೊಸಬ್ರು ನೋಡಕತ್ತಿದ್ರಿಯಪ್ಪ ಅಂತಂದ್ರೆ ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಬೇರೆ ಯಾರಿಗಿದ್ರೂ ಕೂಡ ಲೈ ನನ್ನ ವಿಡಿಯೋನ ಶೇರ್ ಮಾಡಿರಿ. ಯಾಕಂತಂದ್ರೆ ನಂದು ಫ್ಯಾಮಿಲಿ ನೋಡೋಂಥ ವಿಡಿಯೋನೇ ಇರ್ತಾವೆ. ಹಾಗಾಗಿ ಮತ್ತು ನನ್ನ ಜೊತೆಗೇನೆ ನಮ್ಮ ಅಕ್ಕನ ಚಾನಲ್ ಐತಿ, ಸವಿತಾ ಲೈಫ್ ಕನ್ನಡ ಲಾಗ್ ಅನ್ನೋದು. ಆಕಿದು ಕೂಡ ಭಾಳ ಒಳ್ಳೆ ಚಾನಲ್ಲು, ಆಕಿದು ಕೂಡ ಫ್ಯಾಮಿಲಿ ನೋಡುವಂಥ ಚಾನಲ್ ಐತಿ. ನಮ್ಮ ಅಕ್ಕನಿಗೂ ಕೂಡ ಸಪೋರ್ಟ್ ಮಾಡಿರಿ. ಆಲ್ಮೋಸ್ಟ್ ಸೇಮ್ ಅದಿರ ಅನ್ಸುತ್ತೆ ನಮ್ಮ ಅಕ್ಕನ ಫಾಲೋವರು ಮತ್ತು ನನ್ನ ಫಾಲೋವರ್ ಸೇಮೇ ಅದಿರಿ. ಆದ್ರೂ ಕೂಡ ಹೇಳ್ಕೊತೀನಿ. ಮತ್ತು ನಮ್ಮ ಅಕ್ಕನ ಚಾನಲ್ ಬಿಟ್ಟು ನನಗಷ್ಟೇ ಯಾರಾದರೂ ನೋಡಾಕ್ತಿದ್ರೆ ಆಕೆಗೂ ಕೂಡ ಸಪೋರ್ಟ್ ಮಾಡಿರಿ ಅಂತೇಳಿ ವಿಡಿಯೋದಾಗ ನಾನೊಂದು ರಿಕ್ವೆಸ್ಟ್ ಮಾಡ್ಕೋತೀನಿ ರೀ. ಮತ್ತು ನಾಳೆ ವಿಡಿಯೋದಾಗ ಸಿಗೋಣ ಅಂತ ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡಿರಿ. Bye friends, please support me.